ಹೀಗೆ ಸೋಷಿಯಲ್ ಮೀಡಿಯಾನ ಸ್ಕ್ರಾಲ್ ಮಾಡ್ತಾ ಇರಬೇಕಾದ್ರೆ ಒಂದು ಪೋಸ್ಟ್ ನನ್ನ ಕಣ್ಣಿಗೆ ಬಿತ್ತು. ಅದೇನೆಂದರೆ ಲೈಫಿಗೆ ಸಂಬಂಧಪಟ್ಟಿದ್ದು. ಅಂದರೆ ಮನುಷ್ಯ ಹುಟ್ಟಿದಾಗಿಂದ ಸಾಯೋವರೆಗೂ ಅವನೇನಾದರೂ ಒಂದು ಕೆಲಸ ಮಾಡ್ತಾನೆ. ಅಂದರೆ ಮೇಲ್ ಲೆವೆಲಿನ ಕೆಲಸದಿಂದ ಹಿಡಿದು ಕೆಳವರೆಗಿನ ಕೆಲಸ ಎಲ್ಲದನ್ನು ಮಾಡ್ತಾನೆ. ಒಬ್ಬ ಪ್ರಧಾನಮಂತ್ರಿಯಿಂದ ಹಿಡಿದು ಒಬ್ಬ ಪೌರ ಕಾರ್ಮಿಕ, ಕೃಷಿಕ, ಒಬ್ಬ ಮ್, ಕೂಲಿ ಕಾರ್ಮಿಕನವರೆಗೂ ಎಲ್ಲ ಥರದ ಕೆಲಸನೂ ಮಾಡ್ತಾನೆ. ಪ್ರತಿಯೊಬ್ಬೊಬ್ರಿಗೆ ಅವ್ರವ್ರ ಕೆಲಸದ ಮರ್ಯಾದೆ ಅವ್ರವ್ರ ಕೆಲಸಕ್ಕೆ ಇರುತ್ತೆ. ಯಾರು ನಿಯತ್ತಿಂದ ದುಡ್ಡು ಸಂಪಾದನೆ ಮಾಡ್ತಾರೋ ಪ್ರತಿಯೊಬ್ಬರಿಗೂ ಮರ್ಯಾದೆ ಕೊಡಬೇಕು. ಎಲ್ರಿಗೂ ಅವ್ರವ್ರ ಕೆಲಸನೇ ಹೆಚ್ಚು ಅನ್ನೋದನ್ನು ಪ್ರೂವ್ ಮಾಡೋವಂಥ ಒಂದು ಸಣ್ಣ ಘಟನೆ ಇದು. ಕಟ್ಟುಕತೆನೋ ಅಥವಾ ನಡೆದಿರೋ ಘಟನೆನೋ ನನಗೆ ಗೊತ್ತಿಲ್ಲ, ಬಟ್ ಅವರು ಬರ್ಕೊಂಡಿದ್ದು, ಯಾರೋ ಬರ್ದಿದ್ದಾನ ನಾನು ಕಾಪಿ ಮಾಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ಚಿಕ್ಕ ಇನ್ಸಿಡೆಂಟು ಏನಂದರೆ, ಸ್ವತಂತ್ರ ಪೂರ್ವದಲ್ಲಿ ಗಾಂಧೀಜಿ, ಸ್ವತಂತ್ರ ಪೂರ್ವ ಅಂದರೆ ಸ್ವತಂತ್ರ ಸಿಗೋದಕ್ಕಿಂತ ಸ್ವಲ್ಪ ಮುಂಚೆ ಅಥವಾ ಸ್ವತಂತ್ರ ಸಿಕ್ಕ ತಕ್ಷಣ ಗಾಂಧೀಜಿ ಒಂದು ದಿನ ಪೌರ ಕಾರ್ಮಿಕರ ಹತ್ರ ಹೋಗ್ಬಿಟ್ಟು, ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆ ಜಾವ ಪೌರ ಕಾರ್ಮಿಕರ ಹತ್ರ ಹೋಗ್ಬಿಟ್ಟು ಅವ್ರ ಜೊತೆ ಇವರು ಕಸ ಗುಡಿಸ್ತಾ ಇರಂತೆ. ಅವರು ಪೌರ ಕಾರ್ಮಿಕರು, ನೀವ್ಯಾಕೆ ನನ್ನ ಜೊತೆ ಬಂದು ಕಸ ಗುಡಿಸ್ತಾ ಇದ್ದೀರಾ, ನಿಮ್ಮ ಕೆಲಸ ಬೇರೆ ನಮ್ಮ ಕೆಲಸ ಬೇರೆ, ಇದು ನಮ್ಮ ಕೆಲಸ ಅಂತ ಹೇಳ್ತಾರಂತೆ. ಅದಕ್ಕೆ ಗಾಂಧೀಜಿ ಹೇಳ್ತಾರಂತೆ, ಕೆಲಸಗಳಲ್ಲಿ ದೊಡ್ಡ ಕೆಲಸ ಸಣ್ಣ ಕೆಲಸ ಅಂತ ಯಾವುದಿಲ್ಲ, ಎಲ್ರಿಗೂ ಅವ್ರವ್ರ ಕೆಲಸನೇ ದೊಡ್ಡದು. ಸೊ ನಿಮಗೆ ನಿಮ್ಮ ಕೆಲಸ ದೊಡ್ಡದಾದರೆ ನನಗೆ ನನ್ನ ಕೆಲಸ ದೊಡ್ಡದು. ಯಾವುದೇ ಕೆಲಸದ ಬಗ್ಗೆ ಕೀಳರಿಮೆ ಉಂಟು ಮಾಡ್ಕೊಬೇಡಿ, ನಿಮ್ಮ ಕೆಲಸ ನಿಮಗೆ ಶ್ರೇಷ್ಠ, ನೀವು ಈ ಕೆಲಸ ಮಾಡಿ ಅನ್ನೋ ಆ, ಉತ್ಸಾಹನ ತುಂಬ್ತಾರಂತೆ. ಅವ್ರ ಜೊತೆ ಮಾತುಕತೆ ಆಡ್ತಾರಂಥ ದೃಶ್ಯನ ದೂರದಲ್ಲಿ ನಿಂತ್ಕೊಂಡು ಅಂಬೇಡ್ಕರ್ ನೋಡ್ತಾ ಇರ್ತಾರಂತೆ. ಅವ್ರ ಕ ಅವರೊಂದು ಸೂಟು ಬೂಟ್ ಹಾಕ್ಕೊಂಡಿದ್ದಾರೆ, ಕು ಕಾಲಲ್ಲಿ ಶೂಸ್ ಹಾಕ್ಕೊಂಡಿದ್ದಾರೆ, ಕೈಯಲ್ಲಿ ಪುಸ್ತಕ ಇಟ್ಕೊಂಡಿದ್ದಾರೆ, ಕೂದಲು ಬಾಚ್ಕೊಂಡು ನೀಟಾಗಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ದೂರದಲ್ಲಿ. ಅವರೆಲ್ಲ ಅವರೆಲ್ಲ ಇವರು ನೋಡ್ತಾ ಇದ್ದಾರೆ. ಆವಾಗ ಅಂಬೇಡ್ಕರ್ ಅವ್ರ ಜೊತೆಲಿದ್ದವ್ರು ಅವ್ರಿಗೊಂದು ಮಾತು ಹೇಳಿದ್ರಂತೆ, ನೋಡಿ ಅಲ್ಲಿ ಹೋಗ್ಬಿಟ್ಟು ಗಾಂಧೀಜಿಯವರು ಜನಗಳ ದೃಷ್ಟಿಯಲ್ಲಿ ಒಳ್ಳೆಯವ್ರು ಆಗ್ತಾ ಇದ್ದಾರೆ, ಅವರು ಜನಗಳಿಗೆ ಪ್ರೊ ಅಂದರೆ ಒಂದು ಉತ್ಸಾಹ ಕೊಡ್ತಾ ಇದ್ದಾರೆ, ಜನಗಳನ್ನ ಹುಮ್ಮಸ್ ಕೊಡ್ತಾ ಇದ್ದಾರೆ, ನೀವು ಮಾಡ್ತಾ ಇರೋದು ಸರಿ ಅಂತ ಅವ್ರ ದೃಷ್ಟಿಯಲ್ಲಿ ಅವ್ರು ಒಳ್ಳೆಯವ್ರು ಆಗ್ತಾ ಇದ್ದಾರೆ. ಬಟ್ ನೀವು ದೂರದಲ್ಲಿ ನಿಂತ್ಕೊಂಡು ಅವ್ರ ಕಣ್ಣಿಗೆ ಖಳನಾಯಕನ ಥರ ಕಾಣಿಸ್ತಾ ಇದ್ದಾರೆ, ಯಾಕೆಂದರೆ ನೀವು ಅವ್ರನ್ನ ಹತ್ರಕ್ಕೆ ಹೋಗ್ತಾ ಇಲ್ಲ, ಅವ್ರನ್ನ ಮಾತಾಡಿಸ್ತಾ ಇಲ್ಲ, ನೀವು ಸೂಟು ಬೂಟು ಹಾಕ್ಕೊಂಡು ದೂರದಲ್ಲಿ ನಿಂತಿದ್ದೀರಾ. ಅಂದರೆ ಗಾಂಧೀಜಿ ಅವ್ರ ಲೆವೆಲಿಗೆ ಇಳ್ದವ್ರಿಗೆ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಅವ್ರ ಫೇವರ್ ಆಗ್ತಾ ಇದ್ದಾರೆ ಅಂತ ಹೇಳ್ತಾರಂತೆ. ಅದಕ್ಕೆ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರಂತೆ, ಅವ್ರು ಗಾಂಧೀಜಿಯವರು ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಥರನೇ ಕೆಲಸ ಮಾಡಿ, ನೀವು ಹಿಂಗೆ ಉಳ್ಕೊಂಬಿಡಿ, ನೀವೇನು ಮೇಲೆ ಬರೋದಕ್ಕೆ ಹೋಗಬೇಡಿ, ನೀವು ಮಾಡ್ತಿರೋದೇ ಕರೆಕ್ಟು ಅನ್ನೋ ಥರ ಪ್ರಚೋದನೆ ಕೊಡ್ತಾ ಇದ್ದಾರೆ. ಬಟ್ ನಾನು ಹಂಗಲ್ಲ, ಕೈಯಲ್ಲಿ ಸೂಟು ಬೂಟು ಇಟ್ಕೊಂಡು ದೂರದಲ್ಲಿ ನಿಂತ್ಕೊಂಡು ಕೈಯಲ್ಲಿ ಪುಸ್ತಕ ಇಟ್ಕೊಂಡು ಅವರಿಗೆ ನೀವು ಎಜುಕೇಷನ್ ತಗೊಳ್ಳಿ, ನೀವು ಓದಿ, ನೀವು ನನ್ನಂತಕ್ಕೆ ಬೆಳೀರಿ, ನೀವು ನನ್ನ ಸೂಟು ಬೂಟು ಹಾಕ್ಕೊಂಡು ಹಾಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾರಂತೆ. ಸೊ ಇದೆರಡನ್ನೂ ಅಬ್ಸರ್ವ್ ಮಾಡಿದಾಗ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳೋದಕ್ಕೆ ಬರಲ್ಲ. ಪ್ರತಿಯೊಬ್ಬರದ್ದು ಅವ್ರದ್ದೇ ಆದ ರೀತಿಲಿ ಅವ್ರು ಕರೆಕ್ಟೇನೆ, ಗಾಂಧೀಜಿ ಅವ್ರದ್ದೇ ಆದ ರೀತಿಲಿ ಕರೆಕ್ಟೇನೆ. ಪ್ರತಿಯೊಬ್ಬರು ಎಜುಕೇಟೆಡ್ ಆಗೋದಕ್ಕಾಗಲ್ಲ, ಪ್ರತಿಯೊಬ್ಬರೂ ಮೇಲ್ ಬರೋದಕ್ಕಾಗಲ್ಲ, ಅವ್ರವ್ರ ಕೆಲಸ ಅವ್ರವ್ರಿಗೆ ಹೆಚ್ಚು. ನಮ್ಮ ಸಮಾಜದಲ್ಲಿ ಎಷ್ಟೋ ವಿಚಾರಗಳನ್ನ ನೋಡ್ತೀವಿ ನಾವು. ಇಲ್ಲಿ ಎಲ್ಲ ಥರದ ಜನಗಳು ಸಿಗ್ತಾರೆ, ಎರಡೂ ಥರದ ಜನಗಳು ಸಿಗ್ತಾರೆ. ಗಾಂಧೀಜಿ ಹೇಳೋದು ಕರೆಕ್ಟೇನೆ ಅಂತ ಒಂದು ಸಲ ಯೋಚನೆ ಮಾಡಿದಾಗ ಅನ್ಸಿದ್ರೆ, ಅಂಬೇಡ್ಕರ್ ಅವರು ಯೋಚನೆ ಮಾಡಿದ್ದು ಒಂದು ಲೆಕ್ಕದಲ್ಲಿ ಸರಿ ಅಂತಲೂ ಒಂದು ಒಂದು ಸಲ ಅಂತ ಅನಿಸುತ್ತೆ. ಸೊ ನಿಮ್ಮ ಅಭಿಪ್ರಾಯ ಏನು ಇದೊಂದು ಇನ್ಸಿಡೆಂಟ್ ಬಗ್ಗೆ? ಇದು ಎಷ್ಟು ಸರಿ, ಎಷ್ಟು ಸುಳ್ಳು, ಎಷ್ಟು ನಿಜ ಅಂತ ಗೊತ್ತಿಲ್ಲ. ಯಾರೋ ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದು ನಮ್ಮ ನಿಮ್ಮ ಮುಂದೆ ಬಂದು ಹೇಳ್ತಾ ಇದ್ದೀನಿ. ಸೊ ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.